ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನು. ಇಲ್ಲಿ ಬರುವಂತ ಎಲ್ಲ ರೋಗಿಗಳ ಕುಟುಂಬದವರು ಅವರಿಗೆ ಬೆಳಗ್ಗೆ ಐದು ರೂಪಾಯಿದಲ್ಲಿ ಒಂದು ಒಳ್ಳೆ ಉಪಹಾರ ನಾಷ್ಟವನ್ನ ಕೊಡುವಂಥದ್ದು, ಮಧ್ಯಾಹ್ನದಲ್ಲಿ ಹತ್ತು ರೂಪಾಯಿಗೆ ಊಟವನ್ನ, ಬೆಳಗ್ಗೆ ಉಪ್ಪಿಟ್ಟು ಅಥವಾ ಇಡ್ಲಿಯನ್ನ ಕೊಡುವಂಥದ್ದು, ಮಧ್ಯಾಹ್ನ ನಮ್ಮ ಭಾಗದ ಜನರಿಗೆ ರೊಟ್ಟಿ ಮತ್ತು ಪಲ್ಯ ಮತ್ತು ಅನ್ನ ಸಾರುಗಳನ್ನು ಕೊಡುವಂಥದ್ದು ಈ ಒಂದು ಕ್ಯಾಂಟೀನ್ದಲ್ಲಿ ಇವತ್ತು ದಿವಸ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಬಹಳ ಅವಶ್ಯಕತೆ ಇರುವಂಥ, ಯಾಕಂದ್ರೆ ಬಡವರು ಬೇರೆ ಬೇರೆ ತಾವು ನೋಡಿದ್ರಿ ಈಗ ಸುರ್ಪೂರು, ಬೇರೆ ಬೇರೆ ಕಡೆಯಿಂದ, ತಾಳಿಕೋಟೆ ಎಲ್ಲ ಕಡೆಯಿಂದ ಇವತ್ತು ದಿವಸ ಜನ ಜಿಲ್ಲಾದ್ಯಂತ ಜನ ಇಲ್ಲಿ ಬರ್ತಾರೆ. ಅವರಿಗೆ ಹೊರಗಡೆ ತಿಂಡಿ ತಿಂದು ಇರ್ಬೇಕಾಗಿದ್ರೆ ಬಹಳಷ್ಟು ಊಟ ಮಾಡಿ ಇರ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ ಮತ್ತು ಇಲ್ಲಿ ಹತ್ತಿರನೇ ಇರ್ತದೆ ಇವತ್ತು ದಿವಸ. ಹೀಗಾಗಿ ಈ ಇಂದಿರಾ ಕ್ಯಾಂಟೀನ್ ಅವ್ರು ಬಹಳ ಸಹಾಯಕಕ್ಕೆ ಬರ್ತದೆ. ಒಟ್ಟು ಜಿಲ್ಲೆಯಲ್ಲಿ ಸುಮಾರು ಹದಿನಾಲ್ಕು ಇಂದಿರಾ ಕ್ಯಾಂಟೀನ್ಗಳನ್ನ ಇವತ್ತು ದಿವಸ ನಾವು ಸರ್ಕಾರ ಮಂಜೂರು ಮಾಡಿದೆ. ಅದರಲ್ಲಿ ಐದು ಈಗಾಗಲೇ ಪ್ರಾರಂಭ ಆಗಿದ್ದಾವೆ, ಎಂಟು ಇವತ್ತು ದಿವಸ ಉದ್ಘಾಟನೆಗೆ ನಿಲ್ತಿದ್ದಾವೆ. ಇಲ್ಲಿ ಇನ್ನೊಂದು ನಾಳೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡ್ತೀವಿ. ಅಲ್ಲಿವರೆಗೆ ಸಾಫ್ಟ್ ಲಾಂಚ್ ಮಾಡಂತ ಹೇಳಿದ್ದೀನಿ, ಯಾಕಂದ್ರೆ ಜನರಿಗೆ ಆ ಆ ಸೌಲಭ್ಯ ನಿಲ್ಬಾರ್ದು. ಅಫಿಷಿಯಲ್ ಆಗಿ ಅದನ್ನ ಉದ್ಘಾಟನೆ ಮಾಡೋದು ಯಾವತ್ತು ರೆಡಿ ಆಗ್ತದೆ ಅವಾಗ ಅನ್ಅಫಿಷಿಯಲ್ ಅದನ್ನು ಸಾಫ್ಟ್ ಲಾಂಚ್ ಮಾಡಿ ಅಂತ ಹೇಳಿದ್ದೀನಿ. ಇನ್ನು ಒಂದು ಮನಗೂಳಿ ಇದು ಒಂದು ಅನುಮೋದನೆಗೊಂಡಿದೆ, ಅದು ಸ್ವಲ್ಪ ಸಮಯ ತಗೋತಾ ಇದೆ. ಹದಿಮೂರು ಒಟ್ಟು ಎಂಟು ಮತ್ತು ಐದು ಹದಿಮೂರು ಈಗ ಶೀಘ್ರದಲ್ಲೇ ಐದು ಚಾಲನೆಗೊಂಡಿದ್ದಾವೆ, ಇನ್ನು ಎಂಟು ಶೀಘ್ರದಲ್ಲೇ ಚಾಲನೆಗೊಳ್ತವೆ. ಮತ್ತು ಒಂದು ಮನಗೂಳಿದು ಸ್ವಲ್ಪ ಸಮಯ ತಗೋತದೆ. ಒಟ್ಟು ಹದಿನಾಲ್ಕು ಇವತ್ತು ಈ ಇಂದಿರಾ ಕ್ಯಾಂಟೀನ್ಗಳು ಒಟ್ಟಾರೆ ಸುಮಾರು ಹದಿನ ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಇಂದಿರಾ ಕ್ಯಾಂಟೀನ್ಗಳನ್ನ ನಾವು ಸ್ಥಾಪನೆ ಮಾಡಿದ್ದೇವೆ.
ಸರ್ ಅವ್ರು ಬಿಡ್ರಿ ಮುಂದೆ. Sir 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 close ಬರ್ರಿ sir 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 close ಬರ್ರಿ sir. One second one second sir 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 Rajeevanna Rajeevanna ನೋಡ್ರಿ ರೈಟಾ ಸರ್? ಒಂದ್ ಸೆಕೆಂಡ್ ಥೋಡಾ ಹಾಗೆ ಸರ್, ಆ ಕಡೆ ಬರ್ರಿ
ಅವ್ರು ಬರ್ಬೇಕಲ್ಲ ಮೇನ್, ಅವರು ಅವ್ರ ಸಲ ಮಾಡಿದ್ದು.
Yes sir, yes yes sir, ಎಲ್ಲರೂ ಬರ್ತಾರೆ ಸರ್.
ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬಾ, ಈ ಕಡೆ ಬರ್ರಿ, ಇಲ್ಲಿ ಬಾ ಇಲ್ಲಿ.
ಓಕೆ. ಏ ಇವತ್ತು ಒಂದು ದಿವಸ ಒಳ್ಳೆ ಕ್ವಾಲಿಟಿ ಮಾಡಿ ಇದ್ದಾಳೆ, ಇದು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಅದನ್ನ ನಮ್ಮ ನೋಡಿದ್ರೆ ಚೆನ್ನಾಗಿ ಅನ್ಸತ್ತೆ ಈಗ. ಮತ್ತೆ ನಾಳೆ ಬರ್ತೀನಿ, ಮತ್ತೆ ನೋಡ್ತೀನಿ. ಮತ್ತೆ ಅವ್ರು ಯಾರು ಬೆನಿಫಿಷರಿ ಕೊಡು, ನಂದಲ್ಲಪ್ಪ. ಯಾರಪ್ಪ ಬೆನಿಫಿಷರಿ? ಯಾರು ಬರ್ರಿ, ಯಾರು ಬರ್ರಿ, ಯಾರು ನರ್ಸಿಂಗ್ ಸ್ಟಾಫ್ ಬರ್ರಿ. ಕ್ವಾಲಿಟಿ ಇದೆ ಗೊತ್ತಾಯ್ತು ಕೊಟ್ಟಲ್ಲ. Every day same quality should be there. ಇದೇ ಕ್ವಾಲಿಟಿ ಇರ್ಬೇಕು. ಏನಪ್ಪಾ, ದಿವಸ ಇದೇ ಕ್ವಾಲಿಟಿ, ನಾಳೆ ಬೇರೆ ಉದ್ಘಾಟನೆ ಹೊರೆ ಊಟ ಬೇರೆ ಮಾಡಬಾರ್ದು. ಏನೋ ಇವತ್ತು ಕ್ವಾಲಿಟಿ ಏನದಲ್ಲ, ನಾಳೆನೂ ಅದೇ ಇರಬೇಕು. ಬೇರೆ ಕ್ವಾಲಿಟಿ ಕೊಟ್ರೆ ಹೇಳ್ರಿ ನೀವು. ಡಿ ಸಿ ಅವ್ರು ಫೋನ್ ಮಾಡ್ಬೇಡಿ ಸೀದಾ. ಹಾ, ಇಲ್ಲಿ ಬರ್ರಿ. ಈ ಕಡೆ ಬರ್ರಿ, ತಗೊಂಡವ್ರಿ, ಈ ಕಡೆ ಬರ್ರಿ.